ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಕ್ರಶ್, ನಿಮ್ಮ ಪ್ರೀತಿ, ನಿಮ್ಮ ಕ್ರಶ್ ಯಾರಿದ್ದಾರೆ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ನೋಡೋಣ. ಏನು ಭಾವನೆ ಇದೆ ನಿಮ್ಮ ಮೇಲೆ, ಯಾವ ರೀತಿಯ ಭಾವಿಸ್ತಾ ಇದ್ದಾರೆ ನಿಮ್ಮನ್ನು, ಯಾವ ರೀತಿಯಲ್ಲಿ ನಿಮ್ಮ ಕ್ರಶ್ ನಿಮ್ಮ ಬಗ್ಗೆ ಹೇಳೋಕ್ಕಾಗದೇ ಇರುವಂಥ ವಿಚಾರಗಳು ಅವ್ರ ಮನಸ್ಸಿನಲ್ಲಿ, ಮೈಂಡ್ನಲ್ಲಿ ಯಾವ ರೀತಿ ಭಾವಿಸ್ತಾ ಇದ್ದಾರೆ ಅಂತ ನೋಡೋಣ. ಒಂದು ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳು, ನಿಮ್ಮ ಕ್ರಶ್ ಯಾರಿರ್ಬೋದು, ಅವರನ್ನು ನೆನ್ಪು ಮಾಡ್ಕೊಳ್ಳಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ, ಇಲ್ಲ ಅಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ. ನಿಮ್ಮ ವ್ಯಕ್ತಿ, ನಿಮ್ಮ ಕ್ರಶ್ ನಿಮ್ಮ ಬಗ್ಗೆ ಯಾವ ರೀತಿಯ ಏನು ಭಾವಿಸ್ತಾ ಇದ್ದಾರೆ, ಸದ್ಯದಲ್ಲಿ ಏನು ಭಾವಿಸ್ತಾ ಇದ್ದಾರೆ, ನಿಮ್ಮ ವ್ಯಕ್ತಿನ ನೆನಪು ಮಾಡ್ಕೊಳ್ಳಿ. ಯಾವ ಭಾವನೆ ಸದ್ಯಕ್ಕೆ ಅವರ ಏನು ಭಾವನೆ ಓಡ್ತಾ ಇದೆ ನಿಮ್ಮ ಕ್ರಶ್ ಮೇಲೆ? ಅವರಿಗೆ ಒಂದಿಷ್ಟು ಪಾಸ್ಟ್ ಲೈಫ್ ಕನೆಕ್ಷನ್ ಥರ ಮೈಂಡ್ ಓಡ್ತಾ ಇರ್ಬೋದು. ನೀವು ನಿಮ್ಮ ಮೇಲೆ ಒಂದಿಷ್ಟು ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಅಂತ ಕೂಡ ಅವರು ಕೆಲವರು ಇಲ್ಲಿ ತಿಳ್ಕೊಂಡಿದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಪಾಸ್ಟ್ ಲೈಫ್ ಎನರ್ಜಿ ಇರ್ಬೋದು. ಎಂಥದ್ದೇ ಪರಿಸ್ಥಿತಿಲೂ ಕೂಡ ನೀವು ಅವ್ರ ಜೊತೆ ಇರೋದು ಅವ್ರಿಗೆ ಒಂದಿಷ್ಟು ಪಾಸ್ಟ್ ಲೈಫ್ ಕನೆಕ್ಷನ್ ಆಗಿರ್ಬೋದು ಅನ್ನೋ ಒಂದು ಮನಸ್ಥಿತಿಲಿ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಯಾಕೆ ಅಂದರೆ ಅವ್ರ ಮನಸ್ಥಿತಿಲಿ ತುಂಬ ಟೈಮಲ್ಲಿ ನಿಮ್ಮನ್ನು ಬಿಟ್ಟು ಹೋಗೋ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಅವ್ರ ಕೈಲಿ ಆಗ್ತಾ ಇಲ್ಲ. ಹಾಗಾಗಿ ಅವರು ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಇರ್ಬೋದು ಅನ್ನೋ ಒಂದು ಮೈಂಡ್ ಅವ್ರ ತಲೆಯಲ್ಲಿ ಓಡ್ತಾ ಇರುವಂಥದ್ದು. ಮತ್ತು ನಿಮ್ಮ ಬಗ್ಗೆ ಹೇಳೋದಾದರೆ ಅವರಿಗೆ ಒಂದು ನಿಮ್ಮ ರೊಮ್ಯಾಂಟಿಕ್ ಲೈಫ್ ಅವ್ರಿಗೆ ಇಷ್ಟ ಆಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಆ ಒಂದು ಬ್ಯೂಟಿ ಏನಿದೆ, ಮತ್ತು ನೀವು ಓಡಾಡುವಂಥದ್ದನ್ನು, ಮತ್ತು ಕೂತ್ಕೊಳ್ಳುವಂಥದ್ದು ಅವ್ರಿಗೆ ತುಂಬ ಅಟ್ರ್ಯಾಕ್ಟಿವ್ ಮಾಡುವಂಥದ್ದು, ನಿಮ್ಮ ಹೇರ್ ಸ್ಟೈಲ್ ಅವ್ರಿಗೆ ತುಂಬ ಇಷ್ಟ ಆಗಿದೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಆ್ಯಟಿಟ್ಯೂಡ್ ಏನಿದೆ, ನಿಮ್ಮ ಸ್ಟ್ರಾಂಗ್ನೆಸ್ ಏನಿದೆ, ಅವ್ರಿಗೆ ತುಂಬಾ ಅಟ್ರ್ಯಾಕ್ಟ್ ಮಾಡ್ತಾ ಇದೆ ನಿಮ್ಮ ಮೇಲೆ. ಅವ್ರಿಗೆ ನಿಮ್ಮ ಮೇಲಿರುವಂಥ ಒಂದು ಪ್ರೀತಿನ ಅಟ್ರ್ಯಾಕ್ಟ್ ಮಾಡ್ತಾ ಇದೆ ಅಂತ ಕೂಡ ಅವರ ಮನಸ್ಸಲ್ಲಿ ಒಂದು ಭಾವನೆ ಇದೆ. ನಿಮ್ಮ ಹೇರ್ ಸ್ಟೈಲ್ ಆಗಿರ್ಬೋದು, ನಿಮ್ಮ ಆ್ಯಟಿಟ್ಯೂಡ್ ಆಗಿರ್ಬೋದು, ಇಲ್ಲಿ ತುಂಬ ಅವರಿಗೆ ನಿಮ್ಮ ಸ್ಕಿನ್ ಆಗಿರ್ಬೋದು, ಅವರು ಎಲ್ಲನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಸದ್ಯಕ್ಕೆ. ಈ ಥರ ಒಂದು ಬ್ಯೂಟಿ ಅವ್ರಿಗೆ ಸಿಕ್ಕಿರೋದು ಒಂದು ರೀತಿ ಖುಷಿ ಅಂತ ಕೂಡ ಅವರು ಯೋಚನೆ ಮಾಡ್ತಿದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅವ್ರ ಮೈಂಡು ಓಪನ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೋಲ್ಮೇಟ್ ಆಗಿರೋದ್ರಿಂದ ಅವ್ರ ಮನಸ್ಸಲ್ಲಿರೋದನ್ನೆಲ್ಲ ನಿಮ್ಮ ಹತ್ರ ಅವ್ರು ಶೇರ್ ಮಾಡ್ಕೊಂಡಿರ್ಬೋದು. ಒಂದು ಏನಂದರೆ ಎಕ್ಸ್ಪ್ರೆಷನ್ನಲ್ಲೇ ಅವರು ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅವರ ಎಕ್ಸ್ಪ್ರೆಷನ್ನಲ್ಲೇ ಅವ್ರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮ ಪರ್ಸನ್, ನಿಮ್ಮ ಕ್ರಶ್ ಏನಿದ್ದಾರೆ ಅವರು. ನೀವು ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಂಡ್ರೆ ಇದೇ ಥರ ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಮನಸಾರೆ ಅಂತ ಕೂಡ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಹಾಗಾಗಿ ಒಂದು ಸೋಲ್ಮೇಟ್ ಕನೆಕ್ಷನ್ ಇರ್ಬೋದು ಅಂತ ಕೂಡ ಅವರು ಯೋಚನೆ ಮಾಡಿರ್ಬೋದು. ಮತ್ತು ನಿಮ್ಮನ್ನು ಯಾವಾಗಲೂ ಕೂಡ ಅವ್ರಿಗೆ ಅನಿಸೋದು ನಿಮ್ಮ ಜಾಸ್ತಿ ನಾವು ಮೀಟ್ ಮಾಡಬೇಕು, ಮತ್ತು ಮೀಟ್ ಮಾಡಿ ಏನೋ ಒಂದು ಡಿಸೈಡ್ ಮಾಡಬೇಕು. ಕೆಲವರ ವಿಚಾರದಲ್ಲಿ ಇಲ್ಲಿ ವೆರಿ ಸೂನ್ ನಿಮ್ಮನ್ನು ತುಂಬ ಮೀಟ್ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಮತ್ತು ಕ್ಲಿಯರ್ ಆಗಿದ್ದಾರೆ, ಡಿಸೈಡ್ ಮಾಡ್ಕೊಂಡಿದ್ದಾರೆ, ನಿಮ್ಮನ್ನು ಮೀಟ್ ಮಾಡಬೇಕು, ನಾನು ಬರಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅನ್ನೋದು ತುಂಬ ಅವ್ರಿಗೆ ಅನ್ನಿಸ್ತಾ ಇದೆ. ಆಲ್ರೆಡಿ ನಿಮಗೆ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ ನಿಮಗೋಸ್ಕರ ಅಂತ ಕೂಡ ಇಲ್ಲಿ ಒಂದು ಎನರ್ಜಿ ಬರ್ತಿರುವಂಥದ್ದು. ವೆರಿ ವೆರಿ ಸೂನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ದಿನಗಳಿಂದ ವೆಯ್ಟ್ ಮಾಡಿದ್ದಾರೆ ಅವರು, ತುಂಬ ವರ್ಷಗಳಿಂದ ವೆಯ್ಟ್ ಮಾಡಿದ್ದಾರೆ ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ತುಂಬ ವರ್ಷಗಳಿಂದ ಕೂಡ ಇರ್ಬೋದು. ಬಟ್ ನೀವು ಕೆಲವರು ಇಲ್ಲಿ ಫ್ರೆಂಡ್ಸ್ ಕೂಡ ಆಗಿರ್ಬೋದು. ಇಷ್ಟು ದಿನ ಇರಲಿಲ್ಲ, ಬಟ್ ಈಗ ಸಡನ್ನಾಗಿ ಕ್ರಶ್ ಆಗಿರ್ಬೋದು. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಇಷ್ಟು ದಿನ ಇಲ್ಲದೆ ಇರೋದು ಈ ಹೊಸ್ದಾಗಿ ನಿಮ್ಮ ಬಗ್ಗೆ ಅವರು ಏನೋ ಒಂದು ಭಾವಿಸ್ತಾ ಇದ್ದಾರೆ, ನಿಮ್ಮನ್ನು ಒಂಥರ ಡಿಫ್ರೆಂಟಾಗಿ ನೋಡ್ತಾ ಇದ್ದಾರೆ. ನಿಮ್ಗದು ಅರ್ಥ ಆಗ್ತಿರ್ಬೋದು, ಕ್ಲಿಯರಾಗಿ ನಿಮಗೆ ಗೊತ್ತಾಗ್ತಿದೆ. ಡಿಸೈಡ್ ಮಾಡಿದ್ದಾರೆ ಅವರು ಏನೋ ಒಂದು ಸಮಥಿಂಗ್, ಏನೋ ಸಮಥಿಂಗ್ ಇದೆ ಅಂತ ಅವ್ರಿಗೆ ಗೊತ್ತಾಗ್ತಿರ್ಬೋದು. ತುಂಬ ದಿನದಿಂದ ಕಾಯ್ತಾ ಇದ್ದಾರೆ. ಮತ್ತು ನಿಮಗೆ ಇಂಡೈರೆಕ್ಟಾಗಿ ಅವ್ರು ನಿಮ್ಮನ್ನು ಜೋಪಾನ ಮಾಡ್ತಿರ್ಬೋದು. ನಿಮಗೆ ಗೊತ್ತಾಗಿರ್ಬೋದು, ಗೊತ್ತಾಗದೇ ಇರ್ಬೋದು. ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಅವರು ನಿಮ್ಮನ್ನು ತುಂಬಾ ಜೋಪಾನ ಮಾಡ್ತಾ ಇದ್ದಾರೆ. ತುಂಬ ಸೀಕ್ರೆಟ್ ಮಾಡಿದ್ರೂ ಕೂಡ, ಅವ್ರು ನಿಮ್ಮ ಜೊತೆ ಇದ್ರೂ ಕೂಡ ನಿಮಗೆ ಸೇಫಾಗಿ ಇರೋ ಥರ ಒಂದು ಕಂಫರ್ಟ್ ಝೋನಲ್ಲಿ ನಿಮ್ಮನ್ನು ನೋಡ್ತಾ ಇದ್ದಾರೆ. ನೀವು ಅವ್ರಿಗೆ ಅಟ್ರಾಕ್ಟಿವ್ ಆಗಿರ್ಬೋದು, ಇಲ್ಲ ಅವರು ನಿಮಗೆ ಅಟ್ರಾಕ್ಟಿವ್ ಆಗಿರ್ಬೋದು. ನೀವೊಂದು ರೀತಿಯಲ್ಲಿ ನಿಮ್ಮ ಕೆಮಿಸ್ಟ್ರಿ ಏನಿದೆ ಅವ್ರಿಗೆ ತುಂಬಾ ಇಷ್ಟ ಆಗ್ತಾ ಇರುವಂಥದ್ದು. ಅಂದರೆ ತುಂಬ ಅಟ್ರಾಕ್ಟಿವ್, ನಿಮ್ಮ ಮುಗ್ಧತೆ ಅವರಿಗೆ ತುಂಬಾ ಇಷ್ಟ ಆಗ್ತಾಯಿದೆ. ನಿಮ್ಮ ಮುಗ್ಧತೆ ಆಗಿರ್ಬೋದು, ನಿಮ್ಮ ರೂಪ ಆಗಿರ್ಬೋದು, ನಿಮ್ಮ ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಅಂದರೆ ಫುಲ್ ಹೇಳಿದ್ನಲ್ಲ, ಫುಲ್ ನಿಮ್ಮ ಮುಖ ಆಗಿರ್ಬೋದು, ನಿಮ್ಮ ಫೇಸ್ ಆಗಿರ್ಬೋದು, ಅವ್ರಿಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುವಂಥದ್ದು. ನಿಮ್ಮ ಹೇರ್ ಸ್ಟೈಲ್, ತುಂಬ ಫೀಲಿಂಗ್ಸ್ನ ಇಟ್ಕೊಂಡಿರುವಂಥದ್ದು ಅವರು. ಮತ್ತು ಅವ್ರು ಏನೋ ಒಂದು ಚಮತ್ಕಾರನ ಮಾಡ್ಬೋದು ನಿಮಗೆ ಅಂತ ಇದೆ. ಸಡನ್ನಾಗಿ ಏನೋ ಒಂದು ಚಮತ್ಕಾರದ ರೂಪದಲ್ಲಿ ನಿಮಗೆ ಏನೋ ಒಂದು ಮ್ಯಾಜಿಕ್ ಮಾಡಿ ಏನೋ ಅಟ್ರ್ಯಾಕ್ಷನ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಮ್ಯಾಜಿಕ್ ಅಂದರೆ ನಿಮ್ಮ ಜೊತೆ ಸಡನ್ನಾಗಿ ಬಂದು ಏನೋ ಮಾತಾಡುವಂಥದ್ದು, ಸಡನ್ನಾಗಿ ಬಂದು ಹೇಳುವಂಥದ್ದು. ತುಂಬ ವೆಯ್ಟ್ ಮಾಡ್ತಾ ಇದ್ದರು ಇಷ್ಟು ದಿನದಿಂದ ಕೆಲವರು ಇಲ್ಲಿ. ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ಕೆಲವ್ರಿಗಿಲ್ಲಿ ಕ್ಲಿಯರಾಗಿ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಿದೆ ಎಲ್ಲ, ಅವ್ರಿಗೆ ಎಕ್ಸ್ಪ್ರೆಸ್ ಕೂಡ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನಿಮ್ಮ ಮನಸ್ಸು ಅವ್ರಿಗೆ ಏನೋ ಒಂಥರ ಭಯ ತಂದಿದೆ, ಒಂದು ರೀತಿಯಲ್ಲಿ ಭಯನ ತಂದುಕೊಡ್ತಾ ಇರುವಂಥದ್ದು. ಮತ್ತು ಒಂದಿಷ್ಟು ಅವರು ಅಂದರೆ ಅವ್ರದ್ದು ಒಂದು ರೀತಿಯಲ್ಲಿ ಫ್ಯಾಮಿಲಿ ಇದೆ ಅಂತ ಕೂಡ ಇದೆ. ತುಂಬ ಅವ್ರದ್ದೇ ಆಗಿರುವಂಥ ಲೈಫ್ ಇದೆ, ಅವ್ರದ್ದೇ ಆಗಿರುವಂಥ ಫ್ಯಾಮಿಲಿ ಇದೆ ಕೆಲವರಿಗೆ ಇಲ್ಲಿ. ಅವ್ರ ಫ್ಯಾಮಿಲಿನ ಆ ಸಿಚುವೇಶನ್ನ ಬಿಟ್ಟು ನಿಮಗೆ ಆ ಇಶ್ಯೂಸ್ನ ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ, ಆ ಸಿಚುವೇಶನ್ನ ಹೇಳಿದರೆ ನೀವು ಎಲ್ಲಿ ಅವರಿಂದ ದೂರ ಆಗ್ತಿರೋ ಅನ್ನೋ ಪರಿಸ್ಥಿತೀಲಿ ಕೆಲವರು ಇಲ್ಲಿ ಇರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಶನ್ ಕಾಣಿಸ್ತಾ ಇದೆ ಇಲ್ಲಿ. ಬಟ್ ಅದನ್ನು let go ಮಾಡಿ ಅವರು ಕಂಟ್ರೋಲ್ ಕೂಡ ಮಾಡ್ತಿದ್ದಾರೆ. ಅದನ್ನು let go ಮಾಡಿ ನಿಮ್ಮ ಜೊತೆ ಚೆನ್ನಾಗಿರಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಅವ್ರು ನಿಮ್ಮ ಜೊತೆ ಸದ್ಯಕ್ಕೆ ಶೇರ್ ಮಾಡ್ತಾ ಇಲ್ಲ ಕೆಲವರು ಇಲ್ಲಿ. ತುಂಬಾ ಒಂದು ಟೈಮ್ ಬರಲಿ, ಒಂದು ಬ್ಯಾಕಪ್ ತಗೊಳ್ಳೋಣ, ಒಂದು ಕಂಟ್ರೋಲ್ ಸಿಗಲಿ ಅಂತ ಅವರು ತಲೆಯಲ್ಲಿ ಓಡ್ತಾ ಇರುವಂಥದ್ದು, ಯೋಚನೆ ಮಾಡ್ತಾ ಇರುವಂಥದ್ದು. ಅವ್ರಿಗೂ ಗೊತ್ತಿದೆ ನಿಮ್ಮ ಬಗ್ಗೆ ತುಂಬಾ, ನಿಮಗೂ ಕೂಡ ಏನೋ ಒಂದು ರೀತಿ ಕ್ರಶ್ ಆಗಿದೆ, ಏನೋ ಒಂದು ಸಮಥಿಂಗ್ ರಾಂಗ್ ಇದೆ ಅಂತ ಅವ್ರಿಗೂ ಗೊತ್ತಾಗ್ತಿದೆ, ನಿಮಗೂ ಗೊತ್ತಾಗ್ತಿದೆ. ಬಟ್ ಅದನ್ನ ನೀವು ಒಂದು ಸ್ಟಕ್ ಎನರ್ಜಿಲಿ ಇಟ್ಟಿರ್ಬೋದು. ಕೆಲವರು ಇಲ್ಲಿ ಒಂದು ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು ಅಂತ ಕೂಡ ಬಂದಿದೆ ಇಲ್ಲಿ. ಅವರನ್ನು ಅವರು ಒಂದು ರೀತಿಯಲ್ಲಿ ಫ್ರೀ ಬಿಟ್ಟಿಲ್ಲ, ಈ ವಿಚಾರವಾಗಿ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಒಂದು ಪ್ರೀತಿ ವಿಚಾರವಾಗಿ ಹೇಳೋದಕ್ಕೆ ತುಂಬ ಕಂಟ್ರೋಲಿಂಗ್ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.